ಎಲ್ಲವನ್ನೂ ಬಲ್ಲ ಮುಖ್ಯಮಂತ್ರಿಗಳು ಈ ಸರ್ಕಾರ ಬಂದ ಮೇಲೂ ಕೂಡ ಆ ಸಮಸ್ಯೆ ಏನು, ಆ ಸಮಸ್ಯೆಗೆ ಪರಿಹಾರ ಆಗಬೇಕು, ಅದು ನ್ಯಾಯ ಅಲ್ಲ ಅಂತ ಅರಿತಂತಹ ಮುಖ್ಯಮಂತ್ರಿಗಳ ನಾಲ್ಕನೇ ತಾರೀಕಿನ ಮೀಟಿಂಗಿಗೆ ದೇವನಹಳ್ಳಿಯ ಹದಿಮೂರು ಹಳ್ಳಿಯ ಮಕ್ಕಳು, ಹೆಣ್ಮಕ್ಳು, ಗಂಡಸರು ಎಲ್ಲರೂ ಸೇರಿಕೊಂಡು ರೈತರು ಮುಖ್ಯಮಂತ್ರಿಗಳಿಗೆ ಅವರ ಭೂಮಿಯಲ್ಲಿ ಬೆಳೆದ ಹಣ್ಣು ತರಕಾರಿಗಳನ್ನು ತಗೊಂಡು ಬಂದು ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ, ನಾವು ಇದನ್ನು ಬೆಳೀತಾ ಇದ್ದೀವಿ, ನಮ್ಮ ಬದುಕಕ್ಕೆ ಬಿಡಿ ಅಂತಾರೆ. ದಯವಿಟ್ಟು ಈ ವಿತಂಡವಾದ ರೈತರನ್ನ, ಬಡವರನ್ನ ದಾರಿ ತಪ್ಪಿಸುವ, ಹೆದರಿಸುವ ಈ ಕುತಂತ್ರಗಳನ್ನು ನಿಲ್ಲಿಸಿ. ನೀವು ನಿಮ್ಮ ಸರ್ಕಾರ ಹೋರಾಟಗಾರರಿಗೆ, ರೈತರಿಗೆ ಕೊಟ್ಟ ಮಾತು ಕಾನೂನಿನ ತೊಡಕಿದೆ, ಅದರ ಮಾತುಕತೆಯಷ್ಟೇ ನಾಳೆ. ಎಲ್ರಿಗೂ ನಮಸ್ಕಾರ. ಕೆಲವು ಸಲ ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳಬೇಕಾಗತ್ತೆ. ಒಂದು ಮೂರು ವರ್ಷಗಳ ಹಿಂದೆ ಸರ್ಕಾರ, ಅದು ಬಿ ಜೆ ಪಿ, ಇವತ್ತು ಕಾಂಗ್ರೆಸ್ ಅಷ್ಟೇ, ಎರಡು ಸರ್ಕಾರನೇ ತಾನೆ. ಗೆಲ್ಲೋವರೆಗೂ ಪಕ್ಷ, ಗೆದ್ದ ಮೇಲೆ ಆಡಳಿತ ಮಾಡೋ ಸರ್ಕಾರ ಆಗಬೇಕು, ಪಕ್ಷ ಅಲ್ಲ. ಸೊ ಆ ಎರಡು ಸರ್ಕಾರಗಳಲ್ಲಿ ಯಾರು ತಪ್ಪು ಮಾಡಿದ್ರು ಪ್ರಶ್ನೆ ಮಾಡಬೇಕಾಗಿರೋದು ನಾವು ನಾಗರಿಕರು ಅಲ್ವೇ? ಮೂರು ವರ್ಷದ ಹಿಂದೆ ದೇವನಹಳ್ಳಿಯ ಒಂದು ಹದಿಮೂರು ಜನಗಳ ಸಾವಿರದ ಏಳ್ನೂರು ಚಿಲ್ಲರೆ ಎಕರೆ ಏನಿದೆ, ಒಂದು ಕೃಷಿ ಭೂಮಿ, ಅದಕ್ಕೆ ಒಂದು ನೋಟಿಫಿಕೇಶನ್ ಕೊಡ್ತಾರೆ. ಅದನ್ನು ವಿರೋಧಿಸಿ ಇದು ಕೃಷಿ ಭೂಮಿ, ನಾವು ರೈತರು ಭೂಮಿಯನ್ನು ಕೊಡಲಿಕ್ಕೆ ತಯಾರಿಲ್ಲ ಅಂತ ಒಂದು ಆಂದೋಲನ ಶುರುವಾಗತ್ತೆ ಇಮಿಡಿಯೇಟ್ ಆಗಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆಗಿರುವ ಸರ್ಕಾರ ಅದರ ಬಗ್ಗೆ ಏನು ಮಾತಾಡಲ್ಲ, ಒಂದು ಇಂಡಸ್ಟ್ರಿಯಲ್ ಪ್ಲಾನ್ ಹೇಳಲ್ಲ. ಆಕ್ರಮಣ ಬೇಕು, ಸ್ವಾಧೀನ ಬೇಕಷ್ಟೇ. ಆಗ ವಿರೋಧ ಪಕ್ಷದಲ್ಲಿದ್ದಂತಹ ನಮ್ಮ ಸಿದ್ದರಾಮಯ್ಯನವರು ಆ ರೈತರ ಆಂದೋಲನಕ್ಕೆ ಭೇಟಿ ಹೋಗ್ತಾರೆ. ಜನಪರ ರೈತಪರರಾದ ನಾಯಕರಲ್ವ ಅವರು, ನಿಮ್ಮ ಕಷ್ಟ ಸಂಕಷ್ಟ ನನಗೆ ಅರ್ಥ ಆಗ್ತಾ ಇದೆ, ನಿಮ್ಗೆ ಅನ್ಯಾಯ ಆಗ್ತಾ ಇದೆ, ಮುಂದಿನ ಸಲ ನಾನು ಗೆದ್ರೆ ಇದನ್ನು ಬಿಡಲ್ಲ, ನಿಮ್ಮ ಗಾಯನ ವಾಸಿ ಮಾಡ್ತೀನಿ ಅಂತ ಮಾತು ಕೊಡ್ತಾರೆ. ಅದಾದ ನಂತರ ಸದನದಲ್ಲೂ ಅಸೆಂಬ್ಲಿನಲ್ಲೂ ಗರ್ಜಿಸ್ತಾರೆ, ಯಾಕೆ ಈ ಅನ್ಯಾಯ ನಡೀತಿದೆ ಅಂದಾಗ ಆಗಿನ ಸರ್ಕಾರದ ಮಂತ್ರಿಗಳು ಇಲ್ಲ ಇಲ್ಲ ಒಂದು ಐವತ್ತು ಪರ್ಸೆಂಟ್ ಜನರು ಕೂಡ ರೈತರು ಬೇಡ ಅಂತಂದ್ರೆ ನಾವು ಬಿಟ್ಕೊಡ್ತೀವಿ ಅಂತ ಒಂದು ಮಾತು ಬರುತ್ತೆ. ಆಮೇಲೆ ಈ ಸರ್ಕಾರ ಬರುತ್ತೆ. ಸರ್ಕಾರ ಬಂದು ಎರಡು ವರ್ಷಗಳನ್ನಾಗತ್ತೆ, ರೈತರು ಆಂದೋಲನ ಮಾಡ್ತಾನೇ ಇದ್ದಾರೆ. ಅಲ್ಲಿವರೆಗೂ ಅವರವ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಅವ್ರನ್ನ ಹೇಳೋರು ಕೇಳೋರು ಯಾರೂ ಇಲ್ಲ, ಅವ್ರ ಜೊತೆ ಹೋರಾಟಗಾರರು ಹೋಗ್ತಾರೆ. ಏನಾಗ್ತಾ ಇದೆ ಇಲ್ಲಿ, ರೈತರ ಪರ ನಿಲ್ಲೋರು ಯಾರೂ ಇಲ್ವಾ ಅಂತ ಎಲ್ಲ ಸಂಘಟನೆಗಳು ಸೇರಿ ಹೋರಾಟ ಮಾಡುತ್ತೆ.
ಎಲ್ಲವನ್ನೂ ಬಲ್ಲ ಮುಖ್ಯಮಂತ್ರಿಗಳು ಈ ಸರ್ಕಾರ ಬಂದ ಮೇಲೂ ಕೂಡ ಆ ಸಮಸ್ಯೆ ಏನು, ಆ ಸಮಸ್ಯೆಗೆ ಪರಿಹಾರ ಆಗಬೇಕು, ಅದು ನ್ಯಾಯ ಅಲ್ಲ ಅಂತ ಅರಿತಂತಹ ಮುಖ್ಯಮಂತ್ರಿಗಳ ಆಧ್ವರ್ಯದಲ್ಲೇ ಫೈನಲ್ ನೋಟಿಫಿಕೇಶನ್ ಹೋಗುತ್ತೆ. ಫೈನಲ್ ನೋಟಿಫಿಕೇಶನ್ ಹೋಗುವಂಥ ಪರಿಸ್ಥಿತಿ ಯಾಕೆ ಬಂತು? ನಿಮಗೆ ಅದು ಅನ್ಯಾಯ ಅಂತ ಗೊತ್ತಿದ್ದು ಕೂಡ, ಅದು ತಪ್ಪು ಅಂತ ಗೊತ್ತಿದ್ದು ಕೂಡ ಅನ್ನೋದು ನಮ್ಮ ಪ್ರಶ್ನೆ. ಇದಾದ ನಂತರ ಇಪ್ಪತ್ತೈದನೇ ತಾರೀಕಿನವರೆಗೂ ಬಹಳ ದೊಡ್ಡ ಚಳುವಳಿ ನಡೆಯುತ್ತೆ. ದೇಶದ, ರಾಷ್ಟ್ರದ ಬೇರೆ ಬೇರೆ ಕಡೆಯಿಂದ ಜನ ಬಂದು ಇಳಿತಾರೆ, ಬೇರೆ ಬೇರೆ ಸಂಘಟನೆಗಳು, ಎಲ್ಲರಿಗೂ ಅರ್ಥ ಆಗ್ತಾ ಇದೆ ಇದು ತಪ್ಪಾಗ್ತಿದೆ ಇಲ್ಲಿ ಅಂತ. ಅವರನ್ನು ಅರೆಸ್ಟ್ ಮಾಡಲಾಗುತ್ತೆ ನಮ್ಮ ಸರ್ಕಾರದಲ್ಲೇ. ಇಪ್ಪತ್ತಾರನೇ ತಾರೀಕು ಅವರು ಅರೆಸ್ಟ್ ಮಾಡಿದ್ದು ಯಾಕೆ ಅಂತ ನಾವು, ವಿಜಯಮ್ಮ ಇರ್ಬೋದು, ಕೆಲವರು ಸಾಹಿತಿಗಳಿರ್ಬೋದು, ನಾವು ನಾಗರಿಕರು, ಸಿವಿಲ್ ಸೊಸೈಟಿ ಹೋಗಿ ಮುಖ್ಯಮಂತ್ರಿ ಬಿಡಿ, ಯಾಕೆ ನೀವು ಅವ್ರ ಮಾತನ್ನು ಕೇಳಿಸ್ಕೊಳ್ತಿಲ್ಲ, ಒಂದು ಮೀಟಿಂಗ್ ನೀವು ಮಾಡಲೇಬೇಕು, ಇಲ್ಲ ಅದು ಫೈನಲ್ ನೋಟಿಫಿಕೇಶನ್ ಇರೋದು ಸ್ವಲ್ಪ ತೊಡಕುಗಳು, ಅದು ಏನೇ ಇದ್ರೂ ಕೂತ್ಕೊಂಡು ಮಾತಾಡಿ. ಹಂಗಲ್ಲ, ರೈತರು ಮೂರು ವರ್ಷದಿಂದ ಮಾತಾಡ್ತಿದ್ದಾರೆ ಅಂದಮೇಲೆ ಕೇಳಿದ್ರೆ ಮಾತಾಡಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ನಾಲ್ಕನೇ ತಾರೀಕಿನ ಒಂದು ಮೀಟಿಂಗ್ ಆಗುತ್ತೆ. ನಾಲ್ಕನೇ ತಾರೀಕಿನ ಮೀಟಿಂಗಿಗೆ ದೇವನಹಳ್ಳಿಯ ಹದಿಮೂರು ಹಳ್ಳಿಯ ಮಕ್ಕಳು, ಹೆಣ್ಮಕ್ಳು, ಗಂಡಸರು ಎಲ್ಲರೂ ಸೇರ್ಕೊಂಡು ರೈತರು ಮುಖ್ಯಮಂತ್ರಿಗಳಿಗೆ ಅವರ ಭೂಮಿಯಲ್ಲಿ ಬೆಳೆದ ಹಣ್ಣು ತರಕಾರಿಗಳನ್ನು ತೊಗೊಂಡು ಬಂದು ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ, ನಾವು ಇದನ್ನು ಬೆಳೀತಾ ಇದ್ದೀವಿ, ನಮ್ಮ ಬದುಕಕ್ಕೆ ಬಿಡಿ ಅಂತಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹೋರಾಟಗಾರರು ಇದಕ್ಕೇನು ಉತ್ತರ ಅಂದಾಗ ಮುಖ್ಯಮಂತ್ರಿಗಳು ಬಹಳ ಕ್ಲಿಯರ್ ಆಗಿ, ಮುಖ್ಯಮಂತ್ರಿಗಳೊಬ್ಬರೇ ಅಲ್ಲ, ಸರ್ಕಾರ, ಅಲ್ಲಿ ಮಿನಿಸ್ಟರ್ಗಳಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ ಬಂದಂಥ ಸದಸ್ಯರ ಮುಂದೆ ನನಗೆ ಅರ್ಥ ಆಗ್ತಾ ಇದೆ, ಅದು ರೈತ ಪರವಾಗಿ ಜನ ವಿರೋಧಿ ಸರ್ಕಾರ ಅಲ್ಲ ಇದು, ಆದರೆ ನೀವು ಅರ್ಥ ಮಾಡ್ಕೋಬೇಕು, ಆಡಳಿತದಲ್ಲಿ ಒಂದು ಕಾನೂನಿನ ಸ್ವಲ್ಪ ಕಷ್ಟಗಳಿವೆ. ನಾವು ಎಲ್ ಜಿ ಅವರ ಜೊತೆ, ನಮ್ಮ ಕಾನೂನು ತಜ್ಞರ ಜೊತೆ ಮಾತಾಡಿ ರೈತ ಪರವಾದ ತೀರ್ಪನ್ನು ಕಾನೂನು ಈ ತೊಡಕುಗಳಿಂದ ನಿವಾರಿಸಿಕೊಂಡು ಹೇಗೆ ಮಾಡಬೇಕು ಅಂತ ನಮಗೆ ಹೇಳಬೇಕು, ನಮಗೊಂದು ಹತ್ತು ದಿನಗಳ ಕಾಲಾವಕಾಶ ಕೊಡಿ ಅಂತ ಮನವಿ ಮಾಡ್ತಾರೆ ಮುಖ್ಯಮಂತ್ರಿಗಳು. ಹೋರಾಟಗಾರರು, ರೈತರು, ನಾವು ಓ ಹತ್ತು ದಿನಗಳ ಟೈಮ್ ಕೇಳಿದ್ರೆ ನಿಮ್ಮ ಆಡಳಿತ ಏನೇ ಇರಲಿ, ಕಾನೂನು ತೊಡಕುಗಳು ಅಷ್ಟೇ ತಾನೇ ನಿಮಗೆ ಸಮಸ್ಯೆ, ಪರಿಹರಿಸ್ಕೊಳ್ಳಿ, ಅಷ್ಟರೊಳಗೆ ನಾವು ಕಾನೂನು ತೊಡಕುಗಳ ಬಗ್ಗೆ ನಾವು ಮಾತಾಡ್ತೀವಿ, ಕೂತ್ಕೊಂಡು ಮಾತಾಡೋಣ ಅಂತೀವಿ. ಅಲ್ಲಿವರೆಗೂ ಓಕೆ, ನಮ್ಮ ಮುಖ್ಯಮಂತ್ರಿಗಳ ಮೇಲೆ, ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇದೆ. ಅದಾದ ನಂತರದ ಬೆಳವಣಿಗೆ ನಮಗೆ ಅನುಮಾನಗಳು ಮೂಡಿಸುತ್ತೆ. ಅಲ್ಲಿ ತನಕ ಇದ್ದಂತಹ ಏನು ಮಾಡಬೇಕು, ಅದಾದ ಮೇಲೆ ಎಂ ಬಿ ಪಾಟೀಲ್ರು ಮಾತಾಡಿದ್ರೆ ಏನು ಮಾತಾಡಬೇಕು, ಇಲ್ಲ ಮುಖ್ಯಮಂತ್ರಿಗಳು ಸರ್ಕಾರ ಮಾತು ಕೊಟ್ಟಿದೆ, ಆ ತೊಡಕುಗಳ ಬಗ್ಗೆ ಮಾತಾಡ್ತೀವಿ ಅನ್ಬೇಕು, ಮಾತಾಡಲ್ಲ ಅವರು, ಅದನ್ನು ಮಾಡೇ ತೀರ್ತೀನಿ ಅಂತಾರೆ.
ನಾನು ದೆಹಲಿಗೆ ಹೋಗ್ತೀನಿ ಅಂತಾರೆ, ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಹೋಗ್ತೀನಿ ಅಂತಾರೆ. ಅಲ್ಲಿ ರಾಜನಾಥ್ ಸಿಂಗ್ ಅವರನ್ನು ಭೇಟಿ ಮಾಡಿ ಡಿಫೆನ್ಸ್ ಕಾರಿಡಾರ್ ಮತ್ತು ಏರೋಸ್ಪೇಸ್ಗೆ ಪರ್ಮಿಷನ್ ಕೇಳ್ತಾರೆ. ನಮಗೆ ಕೊಟ್ಟ ಮಾತೇನು? ಈ ಫೈನಲ್ ನೋಟಿಫಿಕೇಶನ್ನ ತೆಗೆಯೋದಕ್ಕೆ ಕಾನೂನಿನ ತೊಡಕುಗಳಿವೆ, ಕಾನೂನಿನ ತೊಡಕುಗಳಿವೆ ಅಂತ ಹೇಳಿ ಅಲ್ಲಿ ಯಾಕೆ ಹೋಗ್ತಾ ಇದ್ದೀರಿ? ಅದಾದ ನಂತರ ದಿಢೀರಂತ ಒಂದು ಗ್ರೂಪ್ ಎದ್ದೇಳುತ್ತೆ. ಒಂದಷ್ಟು ಜನ ರೈತರಂತೆ, ಅವ್ರ ಹತ್ರ ಒಂದು ನಾನ್ನೂರು ನಲ್ವತ್ತು ಎಕರೆ ಇದ್ದಾರಂತೆ, ಹತ್ತೇ ಜನ ಬರ್ತಾರೆ, ಹತ್ತೇ ಜನ ಸೈನ್ ಮಾಡ್ತಾರೆ. ಮೂರುವರೆ ಕೋಟಿ ಕೇಳ್ತಾ ಇದ್ದೀವಿ ನಾವು, ಭೂಮಿ ಕೊಡೋಕೆ ರೆಡಿ, ಸುತ್ತಲೂ ಎಲ್ಲೋ ವಲಯ ಮಾಡಬೇಕು, ನೀವು ಹಳದಿ ವಲಯ ಮಾಡಬೇಕು, ಇಂಡಸ್ಟ್ರಿಯಲ್ ಏರಿಯಾ ಮಾಡಬೇಕು, ನೀವು ಯಾರು ಕೇಳಲ್ಲ. ಮೂರು ವರ್ಷಗಳ ಸತತವಾಗಿ ಹೋರಾಟ ಮಾಡ್ತಿರೋನ್ ಕರಿಯೋಕ್ಕೆ ನಿಮಗೆ ಮೂರು ವರ್ಷ ಆಯಿತು. ಹದಿನೈದನೇ ತಾರೀಕು ತನಕ ಕಾನೂನು ತೊಡಕಿನ ಬಗ್ಗೆ ಯೋಚನೆ ಮಾಡ್ತಿರೋ ದಿಢೀರಂತ ಒಬ್ಬರು ಉಟ್ಕೊಂಡ್ಬಿಟ್ರೆ ಅವ್ರಿಗೂ ಕೊಡೋಕೆ ಟೈಮ್ ಇದೆ ನಿಮಗೆ. ಅದನ್ನು ಇಟ್ಕೊಂಡು ನಿನ್ನೆ ಎಂ ಬಿ ಪಾಟೀಲ್ರು ಮಾತಾಡ್ತಾರೆ. ಎಂ ಬಿ ಪಾಟೀಲ್ರು, ಇದು ನ್ಯಾಯನ ಇದು ನೀವು ಮಾತಾಡ್ತಿರೋದು? ಮತ್ತೆ ಕೂತ್ಕೊಂಡು ಇಲ್ಲ ನಾ ಫಾರ್ಮ್ ನಾನ್ನೂರು ಎಕರೆ ಇದೆ, ಅವ್ರಿಗೆ ಮೂರುವರೆ ಕೋಟಿ, ಮೂರುವರೆ ಕೋಟಿ ಕೊಡೋಕೆ ನೀವ್ಯಾರು? ಎಲ್ಲಿಂದ ಕೊಡ್ತೀರಿ ಮೂರುವರೆ ಕೋಟಿ ಎಕರೆಗೆ ನೀವು? ಏನು ನಿಮ್ಮ ಸಸ್ಟೈನಬಲ್ ಡೆವಲಪ್ಮೆಂಟು? ಪಕ್ಕದ ರಾಷ್ಟ್ರದಲ್ಲಿ ತೊಂಬತ್ತೈದು ಪೈಸೆ ಕೊಡ್ತಾರೆ, ನೀವು ಮೂರುವರೆ ಕೋಟಿಗೆ ಇವ್ರು ಕೊಟ್ಬಿಟ್ಟು ಬರೋರು ನಿಮ್ಗೆ ಎಪ್ಪತ್ತೈದು ಪೈಸೆ ಕೊಡ್ತೀರಾ? ಯಾರಪ್ಪ ಒಂದು ದುಡ್ಡು ಮೂರುವರೆ ಕೋಟಿ ನಿಮ್ಮ ಮನೆಯಿಂದ ತಂದಿದ್ದೀರಾ? ನಮ್ಮಂಥ ನಾಗರಿಕರ ಟ್ಯಾಕ್ಸ್ ದುಡ್ಡು ರೀ. ಗ್ಯಾರಂಟಿಗಳು ಕೊಟ್ಟು ಅದಕ್ಕೆ ದುಡ್ಡಿಲ್ಲ ಅಂತಿದ್ದೀರಿ. ಇನ್ನು ಸಾವಿರಾರು ಕೋಟಿ ಮೂರುವರೆ ಕೋಟಿ ಕೊಡ್ತೀರಿ, ಎಲ್ಲಿಂದ ತರ್ತೀರಿ ದುಡ್ಡು? ಯಾರು ದುಡ್ಡು ಕೊಡ್ತೀರಿ? ಯಾರಿಗೆ ಸೈಟ್ ಮಾಡ್ಬೇಕು ಇದನ್ನು? ಆಮೇಲೆ ಕುಹಕದ ಮಾತು, ಒಡಕು ನಾವು ಹುಟ್ಟಿಸಿಲ್ಲ ಅಂತ. ಹಂಗ್ಯಾರು ಹುಟ್ಟಿಸಿರೋದಾಗಾರೆ? ಈ ಹತ್ತು ದಿನಗಳ ಕಾಲಾವಕಾಶ ಈ ಒಡಕು ಹುಟ್ಸಕ್ಕೆ ಮಾಡಿದ್ರ ಟೈಮ್ ತಗೊಳ್ತಿದ್ದೀರಾ? ಇದು ಗೊತ್ತಿಲ್ವಾ ನಮಗೆ ಬ್ರಿಟಿಷರ ಕಾಲದಿಂದ? ಮುಖ್ಯಮಂತ್ರಿಗಳು, ಒಂದು ಸರ್ಕಾರ ಹೋರಾಟಗಾರರನ್ನ ರೈತರ ಜೊತೆ ಕೂತ್ಕೊಂಡು ಕಾನೂನಿನ ತೊಡಕುಗಳು ಮಾತ್ರ ಇದೆ, ಅದಕ್ಕೆ ನಮಗೆ ಟೈಮ್ ಕೊಡಿ ಅಂತ ಕೇಳಿಕೊಂಡು ಈ ಮಧ್ಯ ದೆಹಲಿ ಭೇಟಿ, ಈ ಮಧ್ಯ ಮೀಟಿಂಗ್ಗಳು, ಈ ಮಧ್ಯೆ ಹೊಸದಾಗಿ ಹುಟ್ಕೊಂಡಿರೋ ಕೆಲವು ದಲ್ಲಾಳಿಗಳು, ಅವ್ರಿಗೆ ಬೇಕಾದ ಕಾಂಪನ್ಸೇಷನ್, ಆಮೇಲೆ ಹೋರಾಟಗಾರರ ಮೇಲೆ ಕುಹಕದ ಮಾತು, ಅವರಿಂದ ಯಾರ್ಯಾರಿದ್ದಾರೆ ನನಗೆ ಗೊತ್ತು, ಲಿಸ್ಟ್ ಕೊಡಿ,
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ನಾನು ಹೇಳ್ತೀನಿ ಯಾರ್ಯಾರಿದ್ದಾರೆ ನಮ್ಮ ಹೋರಾಟಗಾರರ ಹಿಂದೆ ಅಂತ. ಇಲ್ಲಿದ್ದಾರೆ ಯಾರ್ಯಾರಿದ್ದಾರೆ? ಸಂಯುಕ್ತ ಕಿಸಾನ್ ಮೋರ್ಚಾ ಎಸ್ ಕೆ ಎಂ ಸಿಕ್ಕಿಂನವರು, ಅಖಿಲ ಭಾರತ ಕಿಸಾನ್ ಸಭಾ ಎಸ್ ಕೆ ಎಂ ತಮಿಳುನಾಡು, ದೇಶೀಯ ಮಾನವಿಕ ವೇದಿಕೆ ಕೇರಳಂ, ಕಿಸಾನ್ ಸಂಘರ್ಷ ಸಮಿತಿ ಮಧ್ಯಪ್ರದೇಶ, ಜಾರ್ಖಂಡು, ಉತ್ತರ ಪ್ರದೇಶ, ಹೀಗೆ ಪ್ರಪಂಚದ ಎಲ್ಲ ಸಂಘಟನೆಗಳ ಹೋರಾಟಗಾರರಿದ್ದಾರೆ. ಇವರಿಗೆ ದೇವನಹಳ್ಳಿರೋ ಹದಿಮೂರು ಎಕರೆ ಜಮೀನು, ಹದಿಮೂರು ಹಳ್ಳಿಯಲ್ಲಿ ಯಾರಿಗೆ ವೆಸ್ಟೆಡ್ ಇಂಟ್ರೆಸ್ಟ್ ಇದೆ ಅಂತ ನೀವು ಪ್ರೂವ್ ಮಾಡಿ. ನಮ್ಮಿಂದ ಯಾರಿದ್ದಾರೆ ಅಂತ ನಾವು ಹೇಳಿದ್ವಿ, ನಿಮ್ಮಿಂದ ಯಾರಿದ್ದಾರೆ ಅಂತ ನೀವು ಹೇಳಿ. ಹಾಗಾದರೆ ಈ ಕತೆಗಳು ಹೊಡೆಯೋದನ್ನು ನಿಲ್ಲಿಸಿ. ನಾಳೆ ಮುಖ್ಯಮಂತ್ರಿಗಳು ರೈತರಿಗೆ ಕೊಡಬೇಕಾಗಿರೋದು ತೊಡಕುಗಳೇನಿವೆ ಅದನ್ನು ಹೇಗೆ ನಿವಾರಿಸ್ಬೋದು. ಕಾಂಪನ್ಸೇಷನ್ ಅಲ್ಲ, ಹಣ ಅಲ್ಲ, ಮಣ್ಣು ಮಾರಲ್ಲ ಅಂತ ರೈತರು ಹೇಳ್ತಾ ಇದ್ದಾರೆ. ನಿಮಗೆ ಅರ್ಥ ಆಗ್ಬೇಕಾದ್ರೆ ನಮಗೆ ಗೊತ್ತಿರುವ ಕಾನೂನಿನ ಪ್ರಕಾರ, ನಮ್ಮ ಸಂವಿಧಾನದ ಪ್ರಕಾರ, ನಿಮ್ಮ ಮೊದಲನೆಯ ಯಾವುದೇ ಸರ್ಕಾರ ಇಲ್ಲ, ಅದು ನೋಟಿಫಿಕೇಶನ್ನೇ ತಪ್ಪು. ಆ ನೋಟಿಫಿಕೇಶನ್ನೇ ತಪ್ಪು. ಹಸಿರು ವಲಯನ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಮಾಡೋದಕ್ಕೆ ನಿಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಎಲ್ಲಿದೆ? ಅದನ್ನು ಮೊದಲು ಎಲ್ಲೋ ಅದನ್ನು ಇಂಡಸ್ಟ್ರಿಯಲ್ ಝೋನ್ ಮಾಡಬೇಕಿತ್ತಲ್ವ, ಮಾಡಿದ್ದೀರಾ? ಆಸ್ ಪರ್ the constitution ಅದನ್ನು ಮಾಡದೆ ನೀವು ಆಕ್ರಮಿಸ್ಕೊಳ್ಳೋಂಗಿಲ್ಲ, ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ನೀವು ಅಲ್ಲೇ ನಿಮ್ಮ ಒಡಕಿದೆ, ಅದನ್ನು ಕ್ಲಿಯರ್ ಮಾಡೋದನ್ನ ನೋಡಿ. ಅವನು ಯಾರೋ ಬಂದ ಮೂರು ಕೋಟಿ ಕೇಳ್ದ, ಸುತ್ತಲೂ ಹಳದಿ ವಲಯ ಹಳದಿ ವಲಯ ಅಂತ ಯಾರಾದರೂ ಮಾಡಿ ಅಂತ ಮುಖ್ಯಮಂತ್ರಿಗಳಿಗೋ ಮಂತ್ರಿಗಳಿಗೋ ಕೊಟ್ಟರೆ ಡಸ್ಟ್ಬಿನ್ಗೆ ಹಾಕ್ಬೇಕದು. ಅದು ನಿಮ್ಮ ಕೆಲಸ ಅಲ್ಲ, ಅದು ಅದೊಂದು ಪ್ರಾಸೆಸ್ ಇದೆ ಸಂವಿಧಾನದ ಪ್ರಕಾರ. ಅಲ್ಲಿಯ ಪಂಚಾಯಿತಿ, ಮುನ್ಸಿಪಾಲಿಟಿ ಫೋರ್ ಫಿಫ್ತ್ ಬಂದು ಕೂತು ಅಲ್ಲಿ ನಾವು ಕೃಷಿ ಮಾಡೋಕ್ಕಾಗ್ತಾಯಿಲ್ಲ, ಕೃಷಿ ಭೂಮಿಯನ್ನು ನೀವು ಚೇಂಜ್ ಮಾಡಬೇಕು ಅಂದರೆ ಮಾಡೋಕ್ಕಾಗ್ತಾ ಇಲ್ಲ, ಉದ್ಯೋಗಗಳು ಬೇಕು ಅಂತ ಸರ್ವೆ ಮಾಡಬೇಕು. ಎನ್ವಿರಾನ್ಮೆಂಟಲ್ ಸರ್ವೆ ಫುಡ್ಸ್ ಮಾಡಿ ನಿಮ್ಗೆ ಹೇಳಿದ್ರೆ ನೀವು ಆಮೇಲೆ ಮಾಡಬೇಕು. ಯಾರಿಗೆ ಹೇಳ್ತಿದ್ದೀರಿ ಈ ಕಾನೂನಿನ ಕತೆಗಳನ್ನು? ಹೆದರಿಸ್ತಾ ಇದ್ದೀರಾ ರೈತರನ್ನ? ಹಸಿರು ವಲಯದಿಂದ ತೆಗೆದಾಕ್ತೀವಿ, ಹಸಿರು ತೆಗಿಯಾಕ ನೀವು ಯಾರ್ರೀ? ನಿಮ್ಮ ನಿಮ್ಗೆ ಆ ಪವರೇ ಇಲ್ಲ. ದಯವಿಟ್ಟು ಈ ದಾರಿ ತಪ್ಪಿಸುವ ಕೆಲಸಗಳನ್ನು ಮಾಡಬೇಡಿ. ನಾನು ಬಿಜಾಪುರದಲ್ಲಿ ಅದನ್ನು ಸ್ವರ್ಣ ಮಾಡಿದೆ ಅಂದರೆ ಅದಕ್ಕೆ ಬಿಜಾಪುರದಲ್ಲಿ ಇವತ್ತು ಹೋರಾಟ ನಡೀತಿದೆ, ನೀವೇನು ಮಾಡಿದ್ರೆ ಅದಕ್ಕೆ ಆಮೇಲೆ ಬರ್ತೀವಿ ನಾವು. ಸುಮ್ಮನೆ ಯಾವುದೋ ಊರಿನ ಕತೆ ಇಲ್ಲಿ ಹೇಳ್ಬಿಟ್ಟು ನಾವು ದೇವನಹಳ್ಳಿಯ ರೈತರ ಬಗ್ಗೆ ಕಳಕಳಿಯಿಂದ ಇದ್ದೀವಿ. ಕಳಕಳಿ ಇಲ್ಲ ನಿಮಗೆ. ಇದ್ದಿದ್ರೆ ಮೂರು ವರ್ಷದಲ್ಲಿ ಕಿವಿಗೆ ಬಿದ್ದಿರಬೇಕು ಈ ಮಾತುಗಳು. ದಯವಿಟ್ಟು ಈ ವಿತಂಡವಾದ ರೈತರನ್ನ, ಬಡವರನ್ನ ದಾರಿ ತಪ್ಪಿಸುವ, ಹೆದರಿಸುವ ಈ ಕುತಂತ್ರಗಳನ್ನು ನಿಲ್ಲಿಸಿ. ನೀವು ನಿಮ್ಮ ಸರ್ಕಾರ ಹೋರಾಟಗಾರರಿಗೆ, ರೈತರಿಗೆ ಕೊಟ್ಟ ಮಾತು ಕಾನೂನಿನ ತೊಡಕಿದೆ, ಅದರ ಮಾತುಕತೆಯಷ್ಟೇ ನಾಳೆ, ಪರಿಹಾರದ ಮಾತುಕತೆಯಲ್ಲ, ಕಾಂಪನ್ಸೇಷನ್ನ ಮಾತುಕತೆಯಲ್ಲ. ಮೂರು ವರ್ಷ ಬಾಯಿಗೆ ಬಡ್ಕೊಂಡು ಹೇಳ್ತಾ ಇದ್ದಾರೆ ರೈತರು, ನಮಗೆ ಕಾಂಪನ್ಸೇಷನ್ ಬೇಡ, ನಮಗೆ ಭೂಮಿ ಬೇಕು, ನಮಗೆ ನಮ್ಮ ಮಣ್ಣು ಬೇಕು, ನಮ್ಮ ಘನತೆ ಬೇಕು, ನಮಗೆ ನಮ್ಮ ಜೀವನಕ್ಕೆ ಬದುಕಕ್ಕೆ ಬಿಡಿ ಅಂತ. ಅದಕ್ಕೆ ನೀವು ಉತ್ತರ ಕೊಡಬೇಕೇ ಹೊರತು ಕಾಂಪನ್ಸೇಷನ್ ಜಾಸ್ತಿ ಮಾಡ್ತೀವಿ ಹೇಳಿದ್ದನ್ನೇ ಯಾಕೆ ಹೇಳ್ತಾ ಇದ್ದೀರಿ? ಯಾಕೆ ತಿರುಗಿಸ್ತಾ ಇದ್ದೀರಿ? ಹೋರಾಟಗಾರರು ಹಿಂದೆ ಯಾರು ಇದ್ದಾರೆ ಅಂತ ಯಾಕೆ ಅನುಮಾನಗಳನ್ನು ಸೃಷ್ಟಿಸ್ತಾ ಇದ್ದೀರಿ?
ಈ ಥರದ ಸುತ್ತಿ ಬಳಸಿ ನಾಟಕ ಮಾಡಿ ಹತ್ತು ದಿನ ಟೈಮ್ ತೊಗೊಂಡಿದ್ದೀರಿ ಅಂತ ಗೊತ್ತಾಗ್ತಿದ್ದಂಗೆ ಮತ್ತೆ ಜನರ ಮುಂದೆ, ಯಾಕಂದರೆ ಇವತ್ತು ರೈತರ ಜೊತೆ ಬರ್ತಾರೆ ಅವರು, ನಾಗರಿಕರು, ಪ್ರಜೆಗಳು, ಮಾಧ್ಯಮದವರು. ನಾವು ಅರ್ಥ ಮಾಡ್ಕೋಬೇಕು, ನಾವು ಯಾವುದೇ ರಾಜಕೀಯ ಪಕ್ಷ ಅಲ್ಲ. ಮಾಧ್ಯಮ ಆಗಲಿ, ನಾಗರಿಕರಾಗಲಿ, ಹೋರಾಟಗಾರರಾಗಲಿ, ನಾವು ಪ್ರಜೆಗಳು, ನೀವು ಪ್ರತಿನಿಧಿಗಳು. ಆಳಕ್ಕೆ ಬಂದವರಲ್ಲ, ಆಡಳಿತ ಮಾಡಕ್ಕೆ ಬಂದವರು. ಅದು ಜನಪರವಾದ ಆಡಳಿತ ಆಗಬೇಕು.